ಪ್ರಶ್ನೆ ಒಂದು, ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕರಡಿ, ಬಿ ಸಿಂಹ, ಸಿ ಚಿರತೆ, ಡಿ ಕಾಡು ತೋಳ. ನಿಮ್ಮ ಉತ್ತರ ಡಿ ಕಾಡು ತೋಳ. ಪ್ರಶ್ನೆ ಎರಡು, ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಯಾವುದು? ನಿಮ್ಮ ಆಪ್ಷನ್ಸ್: ಎ ಗೋಧಿ, ಬಿ ಜೋಳ, ಸಿ ರಾಗಿ, ಡಿ ಅಕ್ಕಿ. ನಿಮ್ಮ ಉತ್ತರ ಡಿ ಅಕ್ಕಿ. ಪ್ರಶ್ನೆ ಮೂರು, ಭಾರತದ ಯಾವ ನಗರವು ಅತಿ ದೊಡ್ಡ ಹತ್ತಿ ಜವಳಿಯ ಉದ್ಯಾನವನ್ನು ಹೊಂದಿದೆ? ನಿಮ್ಮ options: A Ahmedabad, B Kolkata, C Chennai, D Hyderabad. ನಿಮ್ಮ ಉತ್ತರ ಎ ಅಹಮದಾಬಾದ್. ಪ್ರಶ್ನೆ ನಾಲ್ಕು, ವಿಶ್ವದಾದ್ಯಂತ ಅತಿ ವೇಗವಾಗಿ ಬೆಳೆಯುವ ಗಿಡ ಯಾವುದು? ನಿಮ್ಮ ಆಪ್ಷನ್ಸ್: ಎ ಬಿದಿರು, ಬಿ ಮಾವು, ಸಿ ಕಲಂಗಡಿ, ಡಿ ಯಾವುದು ಅಲ್ಲ. ನಿಮ್ಮ ಉತ್ತರ ಎ ಬಿದಿರು. ಪ್ರಶ್ನೆ ಐದು, ಭೂಕಂಪ ಸಮಯದಲ್ಲಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ನಿಮ್ಮ options: A argon, B hydrogen, C oxygen, D radon. ನಿಮ್ಮ ಉತ್ತರ ಡಿ ರೇಡಾನ್.